Audio Jungle.
Hi hello friends, ನಾನು ನಿಮ್ಮ ಪ್ರೀತಿಯ Geetika Bandekar. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಲಾಸ್ಟ್ ವಿಡಿಯೋ ನೀವು ನೋಡಿದ್ರಿ ಅನ್ಕೊಂತೀನಿ, ಗಣೇಶ ಹಬ್ಬದು. ನೀವು ನೋಡಿದ್ರಲ್ಲ ಪಾರ್ಟ್ ಒನ್ನ. ಇವಾಗ ತುಂಬಾ ಲೆಂದಿ ಆಗಿದೆ ಅದು ಗಣೇಶ ಹಬ್ಬದು, ಯಾಕಂದ್ರೆ ಒಂದೂವರೆ ದಿವಸ ಗಣೇಶ ಅಲ್ವಾ, ಅದಕ್ಕೆ ಸೊ ಪಾರ್ಟ್ ಟೂ ಮಾಡ್ತಾ ಇದ್ದೀನಿ. ನೀವೆಲ್ಲ ಎಂಜಾಯ್ ಮಾಡಿದ್ದೀರಾ ಅನ್ಕೊಂಡಿದ್ದೀನಿ ನನ್ನ ಪಾರ್ಟ್ ಒನ್ ವಿಡಿಯೋ ನೋಡಿಕೊಂಡು. ಮತ್ತೆ ಇವಾಗ ಎಲ್ಲರೂ ರಿಲೇಟಿವ್ಸ್ ಎಲ್ಲ ಬರೋದಿದ್ದಾರೆ, ಇನ್ನೂ ತನಕ ಬಂದಿಲ್ಲ. ಸಂಜೆಗೆ ಈವ್ನಿಂಗ್ ಸ್ವಲ್ಪ ಪ್ರೋಗ್ರಾಮ್ಸ್ ಇಟ್ಕೊಳೋಣ ಅನ್ಕೊಂಡಿದ್ದೀನಿ, ಬಟ್ ಪ್ಲ್ಯಾನ್ ಮಾಡಿದ್ರೆ ಯಾವಾಗಲೂ ಅದಾಗೋದಿಲ್ಲ ಸಕ್ಸಸ್ಸು. ಸೊ ಸಡನ್ಲಿ ಏನಾದರೂ ಪ್ಲ್ಯಾನ್ ಮಾಡಿದ್ರೆ ಅದೆಲ್ಲ ಏನು ಹೇಳಿ ನಡೆಯತ್ತಲ್ವಾ. ಸೊ ನೋಡೋಣ ಹೇಗೆ ಅಂತ ಈವ್ನಿಂಗ್ ಪ್ರೋಗ್ರಾಮ್ಸ್ ಎಲ್ಲ. ನೀವೆಲ್ಲ ನನ್ನ ಜೊತೆಗೆ ಎಂಜಾಯ್ ಮಾಡ್ತೀರಾ ಅನ್ಕೊಂಡಿದ್ದೀನಿ. ಬನ್ನಿ, ಇವಾಗ ಪೂಜೆ ಸ್ಟಾರ್ಟ್ ಆಗ್ತಾ ಇದೆ, ಹೋಗೋಣ ನಾವು. ನಾವೆಲ್ಲ ಸೇರ್ಕೊಂಡು ಸ್ವಲ್ಪ ಫೋಟೋಶೂಟ್ ಮಾಡಿದ್ರಿ. ಎಲ್ಲ ಫ್ರೆಂಡ್ಸ್, ಎಷ್ಟೊಂದು ವೆರೈಟೀಸ್ ಆಫ್ ಫುಡ್ ಮಾಡಿದ್ರಿ ಅಂತ. ನಾವು ಹೊಟ್ಟೆ ತುಂಬ ತಿನ್ಬಿಟ್ನಾ ಫುಲ್ಲು ಸುಸ್ತಾಗೋಗ್ಬಿಡ್ತು. ಈವ್ನಿಂಗ್ ಬೇರೆ ಪೂಜಾ ಇದೆ, ನೋಡೋಣ ಹೇಗಾಗತ್ತೆ ಅಂತ. ತುಂಬ ಹೊಟ್ಟೆ ತುಂಬ ತಿಂದಿದ್ದೀನಿ. ಆ್ಯಂಡ್ ನಾವೇನಾದರೂ ಫಂಕ್ಷನ್ಸ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದಾಗ ರಿಲೇಟಿವ್ಸ್ ಎಲ್ಲ ಏನು ಹೇಳ್ತಾರೆ, ಅಯ್ಯೋ ನನಗೆ ರಜಾ ಇಲ್ಲ, ಇನ್ನೊಂದು ದಿವಸ ಬರ್ತೀನಿ ಹಾಗೆ ಹೀಗೆ ಅಂತಾರೆ. ಬಟ್ ನಮ್ಮ ಗಣೇಶ ಹಬ್ಬ ಬಂದರೆ, ಗಣೇಶ ಚೌತಿ ಅಂದರೆ ಸಾಕು, ಎಲ್ಲರೂ ರಜಾ ಹಾಕೊಂಡು ಬರ್ತಾ ಇರೋದೆ, ಮಜಾ ಮಾಡ್ತಾ ಇರೋದೆ, ಅದೇ ನಮ್ಮ ಗಣೇಶ ಹಬ್ಬ.
Ganapati Bappa!
ನೀವು ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ನಮ್ಮ ಗಣೇಶ ಹಬ್ಬನ ಹೇಗೆ ಆಚರಿಸಿದ್ರಿ ಅಂತ, ನಮ್ಮ ಗಣಪನ ಹೇಗೆ ನಾವು ಕಳಿಸ್ಕೊಟ್ಟಿದ್ದೀರಿ ಅಂತ. I hope ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. I hope ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮತ್ತು ಬೆಲ್ ಐಕಾನನ್ನು ಮಾತ್ರ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. Thank you for watching. Bye.